Thank you.
ನಾದ ಮಂದಿರದ ವೇದದಿಂಚರದ ಮದುವೆ ಮಂಟಪದಲ್ಲಿ ಕಲಿದವು ಲಕ್ಷ ದಕ್ಷತೆ, ಪಡೆದವು ಧಾನ್ಯ ಧನ್ಯತೆ. ಪ್ರೇಮ ಸಿಂಚನದ ಬಾಳಬಂಧನದ ಪ್ರೇಮ ಶಾಸ್ತ್ರದೊಳಗೆ ನಡೆದವು ಸಪ್ತಪದಿಗಳು, ಮುಗಿದವು ಸಕಲ ವಿಧಿಗಳು. ಋತುವಿನ ಪಥದಲ್ಲಿ. ಕವಿಯ ರಾಶಿಯಲ್ಲಿ ಹೊನ್ನರ ಬಳಿಗೆ ಬಂದು ಪ್ರೇಮದ ನಯನ ತೆರೆದಳು, ಕಾವ್ಯದ ಒಳಗೆ ತುಳಿದಳು. ಕಲಕಲಗೊಂಡವು ತ್ರಿಪದಿ ಪದಗಳು, ಪರವಶಗೊಂಡವು ಸಕಲ ರಸಗಳು. ಇರುಳು ಸರಿದು ಬೆಳಕು ಹರಿದು, ಕನಸು ಮುಗಿದು ಮನಸ್ಸು ಜಿಗಿದು, ಸರಿಗಮಪ ಪದನಿಸ ಸಂಚಾರದಲ್ಲಿ ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ಕಲ್ಯಾಣ ಮೇಘ, ಕನ್ಯಾಗಮನ ಮೇಘ.
ಪ್ರಕಾಶ್ ಭಾರದ್ವಾಜ್ ಅವರು, ನಾನು ವಿಚಾರ ಪ್ರಿಯ, ಇವರು ಪ್ರಚಾರ ಪ್ರಿಯ. ಪ್ಲೀಸ್ ದಯವಿಟ್ಟು ಕೂತ್ಕೊಳ್ಳಿ ಸರ್. ಸರ್, ಯಾವುದನ್ನು ಫಿಲ್ಟರ್ ಇಟ್ಕೊಂಡು ಮಾತಾಡಲೇಬಾರ್ದು. ನಮ್ಮ ಹತ್ರ ಇಲ್ಲ ಸ್ವಾಮಿ, ಇದೆ ಸ್ವಾಮಿ ಅಷ್ಟೇ. ಇವರು ಎರಡು ಇಂಡಿಯನ್ ಐಕಾನ್ ಆಗಿ ಇವರು ಮಾಡಿದಂತಹ ಸುಮಾರು 35 ವರ್ಷಗಳ ಕಾಲ ಬರೀ ಸಸ್ಯಾಹಾರಿ ತಿನ್ಕೊಂಡೆ, ಅಂದರೆ ತರಕಾರಿ ತಿಂದ್ರು ಅಂತ ಹೇಳ್ಬೇಡಿ, ಚೆನ್ನಾಗಿ ಚಪಾತಿ ಗಿಪಾತಿ ಚೆನ್ನಾಗಿ ಹೊಡಿತಾರೆ. ಜೋಕ್ಸ್ ಅಪಾರ್ಟ್, ತಮಾಷೆ ಸರ್. ನೀವು ಇವತ್ತು ನನಗೆ ತುಂಬ ಆತ್ಮೀಯರು. ನಾನು ಎಲೆಕ್ಷನಲ್ಲಿ ಕರಾಟೆಯನ್ನು, ಕನ್ನಡವನ್ನು ಪ್ರತಿನಿಧಿಸಿದಾಗ ನನ್ನ ಜೊತೆಯಲ್ಲಿ ಕೈ ಜೋಡಿಸಿದಂತಹ ಮಹಾನ್ ವ್ಯಕ್ತಿ ಇವರು. ಇವ್ರಿಗೆ ಯಾವಾಗಲೂ ಇವ್ರಿಗೆ ಮಾತ್ರ ಚೆನ್ನಾಗಿ ಹೋಗ್ಬಿಡುತ್ತೆ. ಓಕೆ, ಇವರು ಬಹಳ ಸ್ನೇಹಜೀವಿ, ತಮಾಷೆ, ಎಲ್ಲ ಸಾಧನೆಗಳನ್ನು ಅವ್ರು ನಾನು ಏನೇ ಹೇಳಿದ್ರು ನಿಜವಾಗ್ಲೂ ಬಹಳ ತಾಳ್ಮೆಯಿಂದ ನನ್ನ ಜೊತೆಯಲ್ಲಿ ಸುಮಾರು ವರ್ಷಗಳ ಕಾಲ ನನ್ನ ಜೊತೆ ಯಾರೇ ಏನೇ ಹೇಳಿದ್ರು, ನಮ್ಮ ಬಗ್ಗೆ ಯಾರೇ ಏನೋ ಸ್ವಲ್ಪ ಕಡ್ಡಿಗೀರಿದ್ರು ಕೂಡ ಅವರು ಅದನ್ನ ಆರಿಸ್ಬಿಟ್ಟು ಜೊತೆಯಲ್ಲೇ ಇರ್ತಾರೆ. ಧನ್ಯವಾದಗಳು. ಮುಂದಿನ ಸಾಧಕ.